ಎಲ್ಲರಿಗೂ ನಮಸ್ಕಾರ. ನನಗಾದ ಪರಿಸ್ಥಿತಿ ನಿಮಗೂ ಆಗಬಾರ್ದು ಅಂದರೆ ಈ ವಿಡಿಯೋ ಕಂಪ್ಲೀಟ್ ನೋಡಿ. ಯಾಕಪ್ಪ ಅಂದರೆ ಮೊಬೈಲ್ನಿಂದ ಆಗುವ ಸಮಸ್ಯೆ ಬಗ್ಗೆ ಹೇಳ್ತಾ ಇದ್ದೀನಿ. ಮೊಬೈಲ್ ತೊಗೊಂಡು ಪಾತ್ರೆ ಕೊಡ್ತೀವಿ, ಹಳೆ ಮೊಬೈಲ್ ತೊಗೊಂಡು ಪಾತ್ರೆ ಕೊಡ್ತೀವಿ ಅಂತ ಬರ್ತಾರೆ. ಅವರು ತೊಗೊಂಡು ಹೋಗಿ ಎಷ್ಟಕ್ಕೆ ಲಾಭ ಮಾಡ್ಕೊತಾರೆ ಅಂದರೆ ಅಷ್ಟಕ್ಕೆ ಲಾಭ ಮಾಡ್ಕೊತಾರೆ. ದಯವಿಟ್ಟು ಮೊಬೈಲ್ ತೊಗೊತೀವಿ, ಹಳೆ ಪಾತ್ರೆ ಹೊಸ ಪಾತ್ರೆಗಳನ್ನು ಕೊಡ್ತೀವಿ ಅಂತ ನಾನು ಕೊಟ್ಟು ಮೋಸ ಹೋಗಿದ್ದ ಕಾರಣಕ್ಕೆ ಏನೆಲ್ಲ ಆಗ್ತಾವು ಇದಕ್ಕೆ ಅಂತಪ್ಪ ಅಂದರೆ ನೋಡಿ, ಈ ಥರ ಗ್ಲಾಸ್ಗಳು ಕೊಡ್ತಾರೆ, ಡಬ್ಬ ಕೊಡ್ತಾರೆ, ಡಬ್ಬ ಕೊಟ್ಟಿದ್ದಾರೆ, ಪ್ಲೇಟ್ ಬಟ್ಲು ಇಷ್ಟೊಂದು ಸಾಮಾನುಗಳು ಕೊಡ್ತಾರಂತಂದು ಆಸೆಗೆ ಬಿದ್ದು ನಾವು ಏನು ತೊಗೊತೀವಪ್ಪ ಅಂದರೆ ಸಾಮಾನುಗಳನ್ನು ಹೆಣ್ಮಕ್ಳು ತೊಗೊಳಕ್ಕೆ ಹೋಗ್ತಾಯಿದ್ದೀವಿ. ಇದು ಹಳೇ ಮೊಬೈಲ್ ನಮ್ಮದು. ಇದರಲ್ಲಿ ನೋಡಿ ಬ್ಯಾಟ್ರಿ ಎಷ್ಟು ಚೆನ್ನಾಗಿದೆ ಇದು. ಬರೀ ಇವೆಲ್ಲ 50 ರೂಪಾಯಿ 100 ರೂಪಾಯಿಗಾದರೆ ಅವ್ರಿಗೆಲ್ಲ 1000 1200 ರೂಪಾಯಿ ಸಿಗತ್ತೆ. ತೊಗೊಂಡೋಗಿ ಈ ಥರ ಮಾಡ್ತಾರೆ. ಆಮೇಲೆ ಬ್ಯಾಂಕ್ ಖಾತೆದೇನಾದರೂ ಇದ್ದರೆ ಇವೆಲ್ಲ ಚೆನ್ನಾಗಿರ್ತಾವೆ. ಒಂದು ಬರೀ ಡಿಸ್ಪ್ಲೇ ಹೋಗಿದ್ರಷ್ಟೇ ನಡೆಯುತ್ತೆ, ಆದರೆ ಮೊಬೈಲ್ ಮಾತ್ರ ಕೊಡೋಕೆ ಹೋಗಬೇಡಿ. ನಮ್ಮ ಸೀಕ್ರೆಟ್ ಫೋಟೋಸ್ ಇರ್ತಾವೆ, ಗೊತ್ತಲ್ಲ ನಿಮ್ಗೆ ಏನೆಲ್ಲ ನಾವು ಮೊಬೈಲಲ್ಲಿ ಇಟ್ಟಿರ್ತೀವಿ ಸೀಕ್ರೆಟ್ ಅಂತ. ಅವ್ರ ಸೀಕ್ರೆಟ್ ತೊಗೊಳಕ್ಕೂ ಏಸೋದಿಲ್ಲ. ದಯವಿಟ್ಟು ಈ ಥರ ಮಾಡೋಕ್ಕೆ ಹೋಗಬೇಡಿ. ಇದರಲ್ಲಿ ಏನು ಮೊಬೈಲು ಇದು ಈ ಪಾಟ್ ಚೆನ್ನಾಗಿದ್ದರೆ ಒಂದು ಪಾಟ್ ಅಷ್ಟೇ ಹೋಗಿರ್ತೈತಿ, ಉಳ್ಕೆದ ಪಾಟ್ಸ್ ಎಲ್ಲ ಚೆನ್ನಾಗೇ ಇರ್ತಾವೆ. ಬ್ಯಾಟ್ರಿ ನೋಡಿ ಎಷ್ಟು ಚೆನ್ನಾಗೈತಿ, ಎಷ್ಟು ಹೊಸದಾಗೈತಿ. ಇದನ್ನೇ ನಮಗೆ ಪ್ಯಾಕ್ ಮಾಡಿ ಹೊಸ ಬ್ಯಾಟ್ರಿ ಅಂತ ಮಾರೋದಕ್ಕೆ ಬೇರೆ ಕಡೆ ಕಡಿಮೆ ರೇಟಿಗೆ ಅಂತ ಕೊಡ್ತಾರೆ. ಇದಕ್ಕೆಲ್ಲ ಎಷ್ಟು ಬ್ಯಾಟ್ರಿಗೆ ರೇಟು ಅನ್ನೋದು ಗೊತ್ತಾಗುತ್ತೆ. ಆಮೇಲೆ ಎಲ್ಲ ಇವೆಲ್ಲ ಚೆನ್ನಾಗೇ ಇರ್ತಾವೆ. ಡಿಸ್ಪ್ಲೇ ಒಂದು ಹೋಗಿರತ್ತೆ ಅಷ್ಟೇ, ಎಲ್ಲೋ ಏನೋ ಹೋಗಿರ್ತವೆ. ಇವೆಲ್ಲ 5 ರೂಪಾಯಿ, ಪಿನ್ ಗಿನ್ನೆಲ್ಲ 5 ರೂಪಾಯಿ ಇರ್ತಾವೆ. ತಗೊಳಕ್ಕೆ ಹೋಗಬೇಡಿ. ಆಮೇಲೆ ನಾವು ಪಾಸ್ವರ್ಡ್ ಗೀಸ್ವರ್ಡ್ ಎಲ್ಲ ಹಾಕಿರ್ತೀವಲ್ಲ, ಅವ್ರು ಚಾಣಾಕ್ಷತನ ಇರ್ತೈತಿ. ಅದನ್ನು ತೊಗೊಂಡು ನಮ್ಮ ಎಲ್ಲದಕ್ಕೂ ಲಿಂಕ್ ಸೇರಿಸಿರ್ತೀವಿ ಈ ಮೊಬೈಲ್ನಿಂದ. ಆ ಲಿಂಕ್ ತೊಗೊಂಡ್ಬಿಟ್ಟು ನಮಗೆ ಎಲ್ಲ ಮೋಸ ಮಾಡೋಕೆ ಹೋಗ್ತಾರೆ. ಆಮೇಲೆ ಫೋಟೋಸ್, ಹಳೆಯ ಫೋಟೋಸ್ ಇದ್ದು ನಮ್ಮ ನಗ್ನ ಫೋಟೋಸನ್ನಾಗಿ ಬ್ಲ್ಯಾಕ್ಮೇಲ್ ಮಾಡಿ ನಮಗೆ ದುಡ್ಡು ಕೇಳೋಕ್ಕೆ ನಿಂದಿರ್ತಾರೆ. ಇದನ್ನು ಮಾತ್ರ ಸತ್ಯದ ಮಾತು. ಗೊತ್ತಲ್ಲ ನಿಮಗೆ ಹೆಣ್ಮಕ್ಳನ್ನ ಯಾವ ರೀತಿ ಯಾಮಾರಿಸ್ತಾರೆ. ಗಂಡು ಮಕ್ಳನ್ನ ಯಾಮಾರಿಸ್ಬೇಕಾದ್ರೆ ಪಾಸ್ವರ್ಡ್ ಎಲ್ಲ ತೊಗೊಂಡು ಇದನ್ನು ಕರೆಕ್ಟಾಗಿ ಮಾಡ್ತಾರೆ. ಮಾಡಿ ಇದರಲ್ಲೇ ಪಾಸ್ವರ್ಡು, ಫೋಟೋಸು ಸೀಕ್ರೆಟ ಮತ್ತೊಂದರಲ್ಲಿ ಇರ್ತವೆ. ನಾವು ಎಷ್ಟೇ ಡಿಲೀಟ್ ಮಾಡಿದ್ದೀವಿ ಅಂತಂದ್ರೂ ಮತ್ತೆ ವಾಪಸ್ ಸಿಕ್ಕೇ ಸಿಗ್ತವೆ. ಅಷ್ಟು ಚಾಣಾಕ್ಷತನದಿಂದ ಈ ಥರದ್ದು ಮಾಡ್ತಾರೆ ಅಂತ ಹೇಳ್ತಾ ಇದ್ದೀನಿ. ನನಗೆ ಆ ಥರ ಹಳೆ ಮೊಬೈಲು ಕೀಪ್ಯಾಡ್ ಕೊಟ್ಟಿದ್ದೆ ನಾನು. ಈ ಮೊಬೈಲ್ ಕೊಟ್ಟು ಇಷ್ಟೆಲ್ಲ ಸಾಮಾನು ತೊಗೊಳಕ್ಕೆ ಹೋಗಿದ್ದೆ. ನಮ್ಮ ಮನೆಯಲ್ಲಿ ಬೈತಾಯಿದ್ರು, ಅವನ್ನೆಲ್ಲ ಕೊಡೋಕೆ ಹೋಗಬೇಡಿ, ನಿಮಗೆ ಬೇಕು ಅಂದರೆ ಹೊರಗಡೆ ಒಗೆದ್ಬಿಡಿ ದಯವಿಟ್ಟು. ಈ ಥರದ್ದು ನೀರಲ್ಲೋ ಹಳ್ಳದಲ್ಲೋ ಒಗೆದ್ಬಿಡಿ. ದುಡ್ಡು ಬರುತ್ತೆ ಅನ್ನೋ ಆಸೆಗೋಸ್ಕರ ಪಾತ್ರೆಗಳನ್ನು ಅವನ್ನ ಇವನ್ನ ತೊಗೊಳಕ್ಕೆ ಹೋಗಬೇಡಿ. ಆಮೇಲೆ ಕೂದಲಕ್ಕೆಲ್ಲ ಬರ್ತಾವೆ ಇವೆಲ್ಲ. ಈ ಥರದ್ದು ಕೂದ್ಲಕ್ಕೆ ಬೇಕಾದರೆ ತೊಗೊಳ್ಳಿ, ನಡೆಯತ್ತೆ. ಚೆನ್ನಾಗಿರಲ್ಲ ಕ್ವಾಲಿಟಿ. ಸುಮ್ಮನೆ ಪಾತ್ರೆಗಳು ಬರ್ತಾವು ಅವು ಬರ್ತಾವು ಅಂತ ತೊಗೊತೀವಿ ಅಷ್ಟೇ. ಈ ಥರದ್ದು ನೋಡಿ ಕ್ವಾಲಿಟಿನೇ ಸರಿ ಇರಲ್ಲ, ಹೌದಾ?
ಇವಾಗಂತೂ ಕೂದಲದ ರೇಟ್ ಹೆಚ್ಚಿಗೆನೇ ಆಗಿಬಿಟ್ಟಿದೆ. ನಾವು ಹೆಣ್ಮಕ್ಳದು ಬರೀ ಇದೇ ರಾಗ ಇದೇ ತಾಳ ಅಂತ ಗಂಡು ಮಕ್ಕಳು ಬೈತಾ ಇರ್ತಾರೆ. ಅದಕ್ಕೆ ದಯವಿಟ್ಟು ಮೊಬೈಲು ಕೊಡೋಕ್ಕೆ ಹೋಗಬೇಡಿ. ಯಾವ ರೀತಿ ಪಾಸ್ವರ್ಡ್ ತಕ್ಕೊತಾರೆ ಅನ್ನೋದು ಅವ್ರಿಗೆ ಗೊತ್ತು ಇದು. ದಯವಿಟ್ಟು ನನಗಾದ ಅನುಭವನೇ ಇದು. ಬ್ಯಾಂಕ್ ಖಾತೆದು ನಂಬರ್ ಕೂಡ ತಕ್ಕೊಂಡು ನನಗೆ ಬ್ಲ್ಯಾಕ್ಮೇಲ್ ಮಾಡಿ ದುಡ್ಡು ತಕ್ಕೊಂಡಿದ್ದರು. ನಾನೆಲ್ಲ ಬಗೆಹರಿಸ್ಕೊಂಡಿದ್ದೀನಿ. ನೀವು ಈ ಥರ ಮಾಡೋದಕ್ಕೆ ಹೋಗಬೇಡ ಅಂತ ನಾನು ಈ ಪುಟ್ಟ ವಿಡಿಯೋ ಹಾಕ್ತಾಯಿದ್ದೀನಿ. ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾಯಿದ್ದೀನಿ. ಬಾಯ್ ಎಲ್ರಿಗೂ.